ಏನಪ್ಪ, ಎರಡೂನು ತಗಂತೀವಿ, ನೋಡಿ ಕಡಿಮೆ ರೇಟಿಗೆ ಹಾಕ್ ಕೊಡಪ್ಪ, ಬರ್ತತೆ.
ಅಜ್ಜಿ, ನೀನು ಎರಡು ತಗಂದ್ರು ಆಟೆ, ನಾಲ್ಕು ತಗಂದ್ರು ಆಟೆಯ. ಅದೇನು ರೇಟ್ ಐತ ಅದೇ ಕಣಜ್ಜಿ.
ಶಿವ ಶಿವ, ಇವ್ಟಂತ ಕೇಳ್ಕೊಂತದೀನಿ. ನೀನ್ ಏನಪ್ಪ ಮ್ಯಾಲೇನು ಹೋಗಂಗಿಲ್ಲ, ಕೆಳಗೂ ಬರಂಗಿಲ್ಲ, ಹಂಗ ಆಡ್ತಿದೀಯ?
ಅಜ್ಜಿ, ಮ್ಯಾಲ್ ಬೇಕಾದ್ರೆ ಇನ್ನು 10 ರೂಪಾಯಿ ಸೇರ್ಸ್ಕೊಡು. ಹ್ಞೂ, ಕೆಳಗೆ ಮಾತ್ರ ಬರೋಕಿಲ್ಲ.
ಅಯ್ಯ ಅಯ್ಯ ಅಯ್ಯ, ಇದು ಒಳ್ಳೆ ಸರಿ ಆತ್ ಬಿಡು ನಿಂದ್ ವ್ಯಾಪಾರ. ಏನೋ ಒಂದ್ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ, ಇದ್ಯಾಕಪ್ಪ ಹಿಂಗ ಆಡ್ತೀಯ?
ಏ, ಹಂಗೆ ಕಣಜ್ಜಿ, ಹೇಳಿದ್ನಲ್ಲ, ತಗಂದ್ರ ತಗೊಳ್ರಿ, ಬಿಟ್ರಿ ಬಿಡ್ರಿ ಅಂತಂದು. ಹ್ಞೂ.
ಅಯ್ಯಯ್ಯಯ್ಯ, ಬ್ಯಾಡ್ ಬಿಡಪ್ಪ. ನೀನು ಕೆಳಗೆ ಇಳಿಯಂಗಿಲ್ಲ, ಇನ್ನ ಮ್ಯಾಕ್ ಏರೋದ್ರಲ್ಲೇ ಇದೀಯಾ? ಬ್ಯಾಡ್ ಬಿಡು. ಬೇರೆ ಅಂಗಡಿ ನೋಡ್ಕೊಂತೀವಿ. ನೀನ್ ಇದ್ದದ್ದೇ ರೇಟ್ ಹೇಳ್ತೀಯ. ಏ, ಬೇರೆ ಅಂಗಡಿ ತಗೊಳಂತೆ. ಏ ಪಾಪ, ನಡ್ರಲ್ಲ. ಈ ಒಂದೇನ ಅಂಗಡಿ ಇರೋದು. ಯೋ ನಂಗೆ ಒಂದ್ 10 ರೂಪಾಯಿ ಹೆಚ್ಚು ಕಡಿಮೆ ಮಾಡ್ದಂಗ ಅದೇ ರೇಟ್, ಇದ್ದದ್ದೇ ರೇಟ್ ಅಂತ ಕುತ್ಕೊಂಡ್ ಮಾರಯ್ಯ. ಇಲ್ಲೇನ್ ತಗಂತೀರಿ? ನಡ್ರಿ ನಡ್ರಿ, ಬೇರೆ ಅಂಗಡಿ ತಗೊಳಂತೆ.
ಹ್ಞೂ, ಹೋಗ್ ಹೋಗಜ್ಜಿ, ತಗ ಹೋಗು ಅದ್ಯಾ ಬೇರೆ ಅಂಗಡಿಗೆ. ಹ್ಞೂ, ಎಲ್ಲರೂ ಅದೇ ರೇಟೇ ಮಾರ್ತಾ ಇರೋದು. ಹ್ಞೂ, ನಾನೇನು ಇಲ್ಲಿ ನಿನಗೆ ಜಾಸ್ತಿ ಏರ್ಸೋದು ಇಳಿಸೋದು ಏನು ಮಾಡ್ತಾ ಇಲ್ಲ. ಹ್ಞೂ, ಎಲ್ಲರೂ ಏನು ರೇಟ್ ಇಟ್ಟು ಮಾರ್ತದ ಅದನ್ನೇ ನಾನು ಮಾಡ್ತಾ ಇರೋದು. ಹೋಗ್ ಹೋಗು, ಅದೆಲ್ಲಿ ನಿನಗೆ ಕಡಿಮೆ ಕೊಡ್ತಾರ ಅಲ್ಲೇ ತಗೋ ಹೋಗು.
ಅಯ್ಯಯ್ಯಯ್ಯಯ್ಯ, ಎಲ್ಲರೂ ಅದೇ ರೇಟ್ ಮಾಡಿದ್ರೆ ಏನೋ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರೆ. ನಿನ್ನಂಗೆ ಯಾರು ಆಡಲ್ ಬಿಡಪ್ಪ.
ನಾನು ಹಂಗೆ ಕಣಜ್ಜಿ, ಹೇಳಿದ್ನಲ್ಲ. ನಿಂದೊಳ್ಳೆ ತಲೆನೋವಾತು, ತಗಂದ್ರ ತಗ, ಬಿಟ್ರು ಬಿಡು. ಯೋ ನಂಗೆ ಸುಮ್ಮನೆ ನಿಂತ್ಕೊಂಡು ನನಗೆ ಸಿಟ್ಟು ತರಿಸ್ತೀಯಜ್ಜಿ. ಸುಮ್ ಹೋಗ್ ಹೋಗತ್ತಾಗಿ, ಅದೆಲ್ಲಿ ತಗ ಹೋಗತ್ತಾಗಿ.
ಅಯ್ಯೋ, ಒಕ್ಕಿ ಬಿಡಪ್ಪ. ಸಿಮ್ಮಿಗಳು ನಿಂದೇ ಒಂದ್ ಅಂಗಡಿ ಅನ್ನಂಗ್ ಆಡ್ತೀಯ. ಜಾತ್ರೆ ಅಂದ್ಮೇಲೆ ನೂರಾರು ಅಂಗಡಿಗಳು ಹಾಕಿರ್ತಾರೆ.
ಅಯ್ಯ ಅಯ್ಯ ಅಯ್ಯ, ಮತ್ತೆ ತಗ ಹೋಗಜ್ಜಿ ನೂರಾರು ಅಂಗಡಿ ಮತ್ತೆ. ನಂಗೇನ್ ತಲೆ ತಿಂತೀಯ?
ಲೇ ಪಾಪ, ನಡ್ರಲ್ಲ, ಬೇರೆ ಅಂಗಡಿ ತಾವು ತಗೊಳಂತ ನಡ್ರೆ. ಅದೇ JCB, ಅದೇ ಲಾರಿನ. ಅಜ್ಜಿ, ನನಗೆ ಇಲ್ಲೇ ಬೇಕು. ಇಲ್ಲೇ ಚೆನ್ನಾಗಿದಾವೆ. ನಾನು ಅಲ್ಲೆಲ್ಲ ನೋಡ್ಕೊಂಡ್ ಬಂದೆ ಕಣಜ್ಜಿ. ಚೆನ್ನಾಗಿರೋದು ಯಾವೂ ಇಲ್ಲ. ಅಲ್ಲೆಲ್ಲ ಸಣ್ಣ ಸಣ್ಣವದವೆ. ಇಲ್ಲಿ ದೊಡ್ಡದೈತಿ, ಈ ಅಣ್ಣಂತಾವೆ ದೊಡ್ಡದಿರೋದು. ನಂಗೆ ಇಲ್ಲೇ ಕೊಡ್ಸಜ್ಜಿ. ಅಜ್ಜಿ. ಲೇ ಪಾಪ, ನಿನ್ಗೆ ಅರ್ಥ ಆಗ್ತಿಲ್ಲ. ಆ ಅಣ್ಣ 150 ರೂಪಾಯಿ ಕಡಿಮೆ ಕೊಡಲ್ಲ ಅಂತತೆ. ಮತ್ತೆ ಇಲ್ಲೇ ತಗ ಅಂತ ಹೇಳ್ತೀಯಲ್ಲ. ನಡಿ ನಡಿ, ಅಲ್ಲೆಲ್ಲರೂ ಮುಂದೆ ಯಾವ ಅಂಗಡಿಗೆ ತಗನಂತೆ, ಬೇರೆ ಅಂಗಡಿಗೆ. ಕೊಡಲ್ಲ ಅಂತ ಅಣ್ಣ, ಮತ್ತೆ ಇಲ್ಲೇ ತಗೊಳ ಅಂತಾನೆ. ಬೇಡ ಕಣಮ್ಮ, ನನಗೆ ಇದೇ ಅಂಗಡಿಗೆ ಬೇಕು. ನಾನು ಅಲ್ಲೆಲ್ಲ ನೋಡ್ಕೊಂಡು ಬಂದೆ, ಅಲ್ಲಿ ಯಾವ ಚೆನ್ನಾಗೇ ಇಲ್ಲ. ಅಜ್ಜಿ, ಇಲ್ಲೇ ಕೊಡ್ಸಜ್ಜಿ, ಏನು ಆಗಲ್ಲ. ಏನ್ 150 ರೂಪಾಯಿ ತಾನೇ ಆಟ? ಓ, ಏನ್ 150 ರೂಪಾಯಿ ಆಟೆ ಅಂತಾನೆ. ದೊಡ್ಡ ಮನುಷ್ಯ, 100.
150 ರೂಪಾಯಿ ದುಡ್ದಾಕದ್ ಗೊತ್ತೈತಿ ಅನ್ನೋ ತರ, ಓ 150 ರೂಪಾಯಿ ಆಟೆ ಕೊಡ್ಸಜ್ಜಿ ಅಂತಾನೆ. ಏ ಏ, ನಡಿಲ, ಅಲ್ಲೆಲ್ಲ ತಗನಂತೆ. 150 ರೂಪಾಯಿ, ಅದೇನ್ ಕಡಿಮೆ ಆತೆ? ಕೊಡ್ಸಿದ್ರಿಲ್ಲ ಕೊಡ್ಸು, ಬೇರೆ ಕಡೆ ಆದ್ರೆ ಬ್ಯಾಡ ನನಗೆ. ಬ್ಯಾಡದ್ರೊಟ್ಟಿಗೆ ನಡಿಯೋ. ನಡಿಯತ್ತೆ ಬ್ಯಾಡದ್ರೊಟ್ಟಿಗೆ. ಇನ್ನ ದುಡ್ಡು ಉಳಿತು. ಪಾಪಣ್ಣ, ಏಳ್ದೊಟ್ಟು ಕೇಳಪ್ಪ, ಅವಣ್ಣ 150 ರೂಪಾಯಿ ಕಡಿಮೆಗೆ ಕೊಡಲ್ವಂತೆ. ಏನ್ ಮಾಡನ್ ಹೇಳು? ಒಂದ್ 100 ರೂಪಾಯಿ ಆದ್ರೆ ಕೊಡ್ಬೋದಿತ್ತು. ಮಾರಯ್ಯ ಕಡಿಮೆನೆ ಮಾಡಲ್ಲ ಅಂತ ಇದಾನೆ. ಬ್ಯಾಡ್ ನಡಿಯಪ್ಪ, 150 ರೂಪಾಯಿ ಸುಮ್ನೆ ಉಂಡಂಗಲ್ಲ ತಿನ್ನಂಗಲ್ಲ ಕಣಪ್ಪ ಮಗನೇ. ಅದಕ್ 150 ರೂಪಾಯಿ ತಿನ್ನಕ್ ಯೋಟನ್ ಬರ್ತತೆ ತಗಂದ್ರಿ. ಒಟ್ಟಿಗಾರ ತಿನ್ನಂಗಲ್ಲ. ಅದೇನ್ ಪ್ಲಾಸ್ಟಿಕ್ ಮುರಿದೋಗೋದಕ್ಕೆ 150 ರೂಪಾಯಿ ದುಡ್ಡು ಇಡ್ತೀಯೋ ಪಾಪ. ನನಗ್ ತಿನ್ನಕ್ ಗಿನ್ನಕ್ ಏನು ಬೇಡ, ನನಗ್ ಇದೇ ಬೇಕು. ಕೊಡ್ಸಜ್ಜಿ, ನಂಗ್ ಕೊಡಿಸ್ಲಿಲ್ಲ ಅಂದ್ರೆ ಇಲ್ಲೇ ಬಿದ್ದು ಅಲ್ಲಾಡ್ತೀನಿ ಆಟ. ಏ ಪಾಪಣ್ಣ, ಅಜ್ಜಿ ಹೇಳೋದು ಅರ್ಥ ಆಗಲ್ಲ ಏನ್ ನಿನಗೆ? ಯಾಕ ಆಟ ಜಾಸ್ತಿ ಮಾಡ್ತಿದೀಯ ನೋಡಿ, ನಾನ್ ಬಿಡ್ತೀನಿ. ಏ ಸುಮ್ಕಿರ ಅಮ್ಮಯ್ಯ ಅತ್ತಗೆ. ಇವಂದೊಂದ್ ದೊಡ್ಡ ತಲೆನೋವು. ಈಗ ಆಟ ಮಾಡಕ್ ಶುರು ಮಾಡ್ದೆ ಅಂದ್ರೆ ಇಲ್ಲಿ ಬಿದ್ದು ಒದ್ದಾಡಿರು ಒದ್ದಾಡಿದ್ನೆಯ. ಲೋ ಪಾಪಣ್ಣ, ನೋಡಲಿ, ಪ್ರವೀಣನು ನಿನ್ನಂಗೆ ಆಡ್ತಾನ. ಅವನ್ ಹೆಂಗ್ ಸುಮ್ನೆ ನಿತ್ಕೊಂಡ ನೋಡು. ಅಜ್ಜಿ ಅದನ್ನ ಕೊಡ್ಸಜ್ಜಿ ಅಂತ ಅವ್ನ್ ನಿನ್ ತರ ಆಟನೇ ಮಾಡ್ತಾ ಇಲ್ಲ. ನೀನ್ ಯಾಕ್ಲೆ ಹಿಂಗಾಡ್ತೀಯ? ಬ್ಯಾಡ ಅಂದುದ್ದೇ ಬೇಕು ಅಂತೀಲ್ಲ ಪಾಪ. ನನಗೆ ಅದೆಲ್ಲ ಗೊತ್ತಿಲ್ಲ ಕಣಜ್ಜಿ. ಕೊಡ್ಸೋದಿದ್ರೆ ಕೊಡ್ಸು, ಇಲ್ಲಾಂದ್ರೆ ನಾನು ಇಲ್ಲೇ ನೆಲದ ಮೇಲೆ ಬಿದ್ದು ಒಳ್ಳಾಡ್ತೀನಿ. ಲೇ ಪಾಪ. ನನಗಿಲ್ಲ ಕೊಡ್ಸಜ್ಜಿ ಜೆಸಿಬಿನ. ಲೇ ಪಾಪ, ಎದ್ದಳ ಮೇಲೆ, ಹಂಗೆಲ್ಲ ಕೊಳಕತ್ತೆ. ನಾ ಎದ್ದಳಕ್ಕಿಲ್ಲ, ನೀನ್ ಕೊಡ್ಸೋವರೆಗೂ ನಾನು ಎದ್ದಳಲ್ಲ, ಹಿಂಗೆ ಒಳ್ಳಾಡ್ತಿರ್ತೀನಿ. ಎದ್ದಳ ಮ್ಯಾಲೆ, ಕೊಡಿಸ್ತೀನಿ, ಎದ್ದಳು. ಯೋ ಯೋ ಯೋ, ಏನ್ ಬಂಡ್ ಮಾಡ್ತೀಯೋ ನೀನು? ಎದ್ದಳ ಎದ್ದಳ, ಕೊಡಿಸ್ತೀನಿ, ಎದ್ದಳಲೇ. ಇಲ್ಲ, ಫಸ್ಟ್ ಕೊಡಿಸು, ಆಮೇಲೆ ಎದ್ದಳದು. ಎದ್ದಳ, ಕೊಡಿಸ್ತೀನಿ, ಎದ್ದಳು. ಕೊಡಿಸು ಫಸ್ಟ್. ಏನಪ್ಪ ಅಣ್ಣ, ಆ ಹುಡುಗ ನೋಡಪ್ಪ ಹೆಂಗ್ ಒಲ್ಲಾಡ್ತೈತಿ, ಹೆಂಗ್ ಆಟ ಮಾಡ್ತದಾನೆ ಅಂತಂದು. ಒಂದೀಟ್ ಏನಾರ ಹೆಚ್ಚು ಕಡಿಮೆ ಮಾಡಿ ಹಾಕ್ ಕೊಡಪ್ಪ ಅತ್ತಗೆ. ಈ ಹುಡುಗರ ದಾಂದ್ಲಿ ನೋಡಕ್ ಆಗ್ತಾ ಇಲ್ಲ ನೋಡು, ಹೆಂಗ್ ಬಿದ್ದು ಒಲ್ಲಾಡ್ತದಾನೆ ಅಂತಂದು. ನೋಡಪ್ಪ ಹೆಂಗ್ ಮಾಡ್ತೀಯ ಅಣ್ಣ.
ಇದೊಳ್ಳೆ ಕತಿ ಅತ್ ಬಿಡಜ್ಜಿ ಅತ್ತಾಗಿ. ಈ ಹುಡುಗ ಒಲ್ಲಾಡ್ತೈತಿ ಅಂತಂದು ನಾನೀಗ ಕಡ್ಮಿ ಮಾಡಿ ಕೊಡ್ಬೇಕು ನಿನಗೆ.
ಯೋನ ಹುಡುಗರ ಆಟ ಕಣಪ್ಪ ಆತಗೆ. ಕೊಡಪ್ಪ ಆತಗೆ. ನೋಡಿ, ಇದೇ ಅಂಗಡಿನೇ ಬೇಕು ನನಗೆ, ಅದೇ ಬೇಕು ಅಂತ ಕುತ್ಕೊಂಡಾನೆ. ನಾನು ಏನ್ ಮಾಡನ್ ಹೇಳು? ಕೊಡ್ ಕೊಡ ಆತಗೆ, ಏನಾರ ಹೆಚ್ಚು ಕಡಿಮೆ ಹಾಕ್ ಕೊಡಪ್ಪ ಆತಗೆ.
ಏ ಹುಡ್ಗ, ಎದ್ದಳಪ್ಪ, ಕೊಡ್ತೀನಿದ್ದ.
ಎದ್ದಳ ಪಾಪಣ್ಣ, ಕೊಡ್ತದಂತ ಅವಣ್ಣ, ಎದ್ದಳು. ಫಸ್ಟ್ ಕೇಳ, ಅವಣ್ಣ ಕೊಡ್ತತೆ ಇಲ್ಲ ಸರಿಯಾಗಿ. ಆಮೇಲೆ ಅವಣ್ಣ ಹೇಳಿದ ರೇಟಿಗೆ ನೀನ್ ಕೊಡಲ್ಲ, ಆಮೇಲೆ ಹಂಗೆ ಕರ್ಕೊಂಡು ಹೋಗ್ತೀಯ. ಏ, ಇಲ್ಲ ಎದ್ದಳು, ಅವಣ್ಣ ಏನ್ ರೇಟ್ ಹೇಳ್ತತ ಅದೇ ಕೊಟ್ ತಗನ ಅಂತ ಎದ್ದಳು. ಕೇಳ ಅಣ್ಣನ್ ಎಷ್ಟ್ ರೇಟ್ ಅಂತ ಹೇಳಿ. ಅಣ್ಣ ಹೇಳಪ್ಪ, ಅದೇನ್ ರೇಟ್ ಹಾಕೊಡ್ತೀಯ ಅಂತೇಳಿ. ಇಲ್ಲ ಅಂದ್ರೆ ಈ ನನ್ ಮಗ ಬಾರಿ ಆಟ ಮಾರ್ ನನ್ ಮಗ, ಎದ್ದಳದೇ ಇಲ್ಲ ಅಂತಾನೆ.
ಅಜ್ಜಿ, ಏನ ಈ ಸಣ್ಣ ಹುಡುಗ ಆಟ ಮಾಡ್ಕೊಂಡ್ ಒಲ್ಲಾಡ್ತೈತೆ, ಈಟೊಂದು ಆಟ ಮಾಡ್ತೈತಿ ಅಂತ ಹೇಳಿ ಒಂದ್ 20 ರೂಪಾಯಿ ರೇಟ್ ಕಡ್ಮಿ ಮಾಡ್ತೀನಿ, ಕೊಡ್ತೀನಿ ತಗೊಳಜ್ಜಿ.
ಇವನ್ ಒಂದ್ ಗಾಡಿಗೆ ಏನ್ ಎರಡು ಸೇರ್ಸಪ್ಪ?
ಅಜ್ಜಿ, ಒಂದ್ ಗಾಡಿ 150 ರೂಪಾಯಿ, ಒಂದೊಂದು ಗಾಡಿಗೆ 20 ರೂಪಾಯಿ ಕಡ್ಮಿ ಮಾಡ್ತೀನಿ ತಗೊಳಜ್ಜಿ. 130 ರೂಪಾಯಿ ಕೊಡಜ್ಜಿ ಒಂದೊಂದಕ್ಕೆ.
130 ರೂಪಾಯಿ, 130, 130, 260 ರೂಪಾಯಿ.
ಹ್ಞೂ ಕಣಜ್ಜಿ, 260 ರೂಪಾಯಿ. ಹ್ಞೂ, ಎದ್ದಳಪ್ಪ ಹುಡುಗ, ಕೊಡ್ತೀನಿ ಎದ್ದ.
ನೋಡಪ್ಪ, ನನ್ಗೂ ಬೇಡ ನಿನ್ಗೂ ಬೇಡ, ಈ ಚೌಕಾಸಿನೇ ಬೇಡ. 250 ರೂಪಾಯಿ ಕೊಡ್ತೀನಿ ತಗ.
ಯೋನಜ್ಜಿ, ನೀನು ಕಡ್ಮಿ ಮಾಡಿ ಕೊಟ್ರುವ ಮತ್ತು ಅದ್ರಾಗಿನೋ 10 ರೂಪಾಯಿ ಕಡ್ಮಿ ಮಾಡ್ತೀನಿ ಅಂತೀಯಲ್ಲಜ್ಜಿ.
ಏ, ಇರ್ಲಿ ಕೊಡಪ್ಪ ಆತಾಗೆ. ನೋಡು, ಎಂತ ಆಟ ಮಾರ್ ನನ್ ಮೊಮ್ಮಕ್ಕಳು ಅಂತ ಹೇಳಿ. ಇಂಥ ಹುಡುಗರು ಇಟ್ಕೊಂಡು ನಾವ್ ಇನ್ನೇನ್ ಮಾಡೋಣ ಹೇಳಪ್ಪ. ನಾನು ಜಾಸ್ತಿ ರೊಕ್ಕ ಇಟ್ಕೊಂಬಂದುಲ್ ಕಣಪ್ಪ. ಏನೋ ಒಂದು ಹಣ್ಣು ಕೈ ಮಾಡ್ಸಕ್ಕೆ ಹಿಂಗೇನೋ ಚೇಂಜ್ ಇಟ್ಕೊಂಬಂದಿದ್ದೆ. ನನ್ನ ಹತ್ರ ಕೊಡಕ್ ಬರೆಯ 250 ರೂಪಾಯಿ ಆಟೆ ಕಣಪ್ಪ ಇರೋದು. ಅದ್ನೇ ಕೊಡ್ತೀನಿ ತಗೊಳಪ್ಪ. ಏನೋ ಒಂದು 10 ರೂಪಾಯಿ ತಗ ಅತ್ತಾಗೆ, ಏನೋ ನಿನ್ ಮಗ ಅಂತ ಅನ್ಕೊಂಡು ಕೊಡಪ್ಪ.
ಅಯ್ಯ, ಹಿಂಗ್ ಬಂದ್ ಬಂದವರೆಲ್ಲ ನನ್ನ ಮಕ್ಕಳು ನನ್ನ ಮಕ್ಕಳು ಅನ್ಕೊಂಡ್ ನಾನು ಏನಾರು ಕೊಡ್ತಿದ್ರೆ ಹೊತ್ತು ಮುಂಚೆ ನಾನು ಖಾಲಿ ಮಾಡ್ಕೊಂಡು ಹೋಗ್ಬೇಕಾಕತ್ ಕಣಜ್ಜಿ ಅಂಗಡಿ ಎತ್ಕೊಂಡು. ನೀನ್ ಒಳ್ಳೆ ಹೇಳ್ತೀಯ.
ಏನೋ ಇರ್ಲಿ ತಗೊಳಪ್ಪ, ಪುಣ್ಯ ಬರ್ತತಿ ನಿನಗೆ, ಕೊಡ್ ಕೊಡು.
ಅಯ್ಯೋ ಶಿವನೇ, ಯಾ ಪುಣ್ಯಜಿ, ನಾವು ಹಿಂಗೆ ಕೊಂಡ್ಕೊಂಬಂದೆ ಮಾರೋದು. ಹಿಂಗ್ ನಾವು ಲಾಭ ಇಲ್ದಂಗೆ ಕೊಡ್ತಾ ಹೋದ್ರೆ ಇನ್ಯಾ ಪುಣ್ಯ ಬರ್ತಿತ್ತು? ಏ ಹುಡ್ಗ, ಎದ್ದಳಪ್ಪ, ಕೊಡ್ತೀನಿ ಎದ್ದ.
ಇರ್ಲಿ ತಗೊಳಪ್ಪ, ಇರ್ಲಿ ತಗ. ಏ ಪಾಪ, ಎದ್ದೇಳ, ಕೊಡ್ತೀನಿ ಅಂತ ಹೇಳಿಲ್ಲ ಬಣ್ಣ. ಇನ್ನೂ ಒಲ್ಲ ಆಡ್ಕೊಂತ ಮಕ್ಕಂದ ನೀನು, ಎದ್ದೇಳ. ಹಾ, ಹಬ್ಬ ಹಣ ಕೊಡೋಣ, ಬೇಗ ಕೊಡೋಣ.
ಕೊಡ್ತೀನಿ ತಡಿಯಪ್ಪ. ಏ ಹುಡ್ಗ, ಆಯ್ತಾ ಬಾರಪ್ಪ. ಇದೇನಪ್ಪ ಹುಡ್ಗ?
ಹ್ಞೂ ಅಣ್ಣ, ಅದೇ ಅದೇ.
ಹ್ಞೂ, ತಗೊಳಪ್ಪ ಹುಡ್ಗ.
ವಾವ್, ಜೆಸಿಬಿ ಕೊನೆಗೂ ಸಿಕ್ತು. ಕೊಡೋಣ ಕೊಡೋಣ.
ಹ್ಞೂ, ಇನ್ನೊಂದು ಯಾವ್ದಪ್ಪ?
ಇನ್ನೊಂದು ಅಲ್ಲಿ ಕಾಣ್ತೈತಲ್ಲ, ಅದ್ರ ಮೇಲೆ ಲಾರಿ ಲಾರಿ ಅದು.
ಲಾರಿ ಇದೇನಪ್ಪ ಮ್ಯಾಲಿರೋದು?
ಹ್ಞೂ, ಅದೇ ಅದೇ.
ಹ್ಞೂ, ತಗೊಳಪ್ಪ ಲಾರಿ.
ಇಸ್ಕೊಳ್ಳ ಪ್ರವೀಣ ಲಾರಿನ.
ಹ್ಞೂ, ಆತೇನ್ರಪ್ಪ ಹುಡುಗರ ನಿಮ್ಮದು? ಅಜ್ಜಿ ಕೊಟ್ಟಿ ನೋಡಜ್ಜಿ ಲಾರಿ ಜೆಸಿಪಿನ. 250 ರೂಪಾಯಿ ಕೊಡಜ್ಜಿ.
ಆತೇನ್ಲ ಪಾಪ ನಿಂದು? ಮುಗಿತೇನ್ಲ ನೀನ್ ತಗೊಂಡದ್ದು? ಇನ್ನು ಏನಾರ ಬಾಕಿ ಐತಾ? ಇಲ್ಲ ಕಣಜಿ, ಇಷ್ಟೇ. ಹ್ಞೂ, ನಡಿ ನಡಿ, ತಗೊಂಡ್ ನಡಿ. ಸಮಾಧಾನ ಆತ ಇಲ್ಲ ಈಗ? ಹ್ಞೂ, ಆತು. ಸಮಾಧಾನ ಆಗಕ್ಕಿಲ್ಲ ಕೇಳಿದ್ ಕೊಡ್ಸಿದ್ಮೇಲೆ. ಹ್ಞೂ, ನೋಡಪ್ಪ, ಇನ್ನು ಸಮಾಧಾನ ಆಗಿಲ್ಲ ಅಂದ್ರೆ ಇನ್ನು ಏನ್ ತಗೊಂಬಕ್ಕೆ, ಇನ್ನು ಯಾವ್ದಕ್ಕಿನ ನೆಲದಾಗ ಬಿದ್ದು ಒಲ್ಲಾಡ್ತೀಯ ಅಂತ ಮುಂಚೆನೆ ಹೇಳ್ಬಿಡು. ಹ್ಮ್ ಹ್ಞೂ, ಅವನಿಗೆ ಗೊತ್ತಾಗ್ಬಿಟ್ಟತೆ, ನೆಲದಾಗ ಬಿದ್ದು ಒಲ್ಲಾಡ್ಬಿಟ್ರೆ ನಮ್ಮ ಅಜ್ಜಿ ಕೊಡ್ಸ್ಬಿಡ್ತತೆ ಅಂತ ಹೇಳಿ. ಇಲ್ಲ ಕಣಜ್ಜಿ. ಹ್ಞೂ, ನಡಿ ನಡಿ. ಈ ತಗೊಂಡು ದಾತಲ್ಲ, ಮತ್ತೆ ಏನ್ ಇಲ್ಲ ಕಣಜಿ ಅಂತ ರಾಗ ಎಳಿಬೇಡ. ನಡಿ ನಡಿ. ಅಮ್ಮ, ನೀನ್ ಹಂಗ್ ಸಿಟ್ಟಿಂದ ನೋಡ್ಬೇಡ ಕಣಮ್ಮ, ನನಗ್ ಭಯ ಆಗತ್ತೆ. ಏನ್ ಸಿಟ್ಟಿಂದ ನೋಡ್ಬೇಡ. ಹ್ಮ್, ಬಂದಿರೋ ಸಿಟ್ಟಿಗೆ ನೆಲದ ಮೇಲೆ ಒಲ್ಲಾಡ್ತಿದ್ದಲ್ಲ, ಅವಾಗ ಎಳ್ದ್ ಬಿಸಾಕನ ಅನ್ನೋ ಸಿಟ್ಟು ಬಂದಿತ್ತು. ಹ್ಮ್, ಜನ ಎಲ್ಲ ನೋಡ್ತಾರಲ್ಲ ಅಂತ ಸುಮ್ನಿದ್ದೆ ನೋಡು.
ಅಜ್ಜಿ, ನೀವು ಅದೇನು ಆಮೇಲೆ ಮಾತಾಡ್ಕೇನು ಅಂತ್ರಿ ನಿಮ್ಮ ಮೊಮ್ಮಗನ ಜೊತೆ, ಮೊದಲು ದುಡ್ಡು ಕೊಡಜ್ಜಿ.
ಹ್ಞೂ, ತಗೊಳಪ್ಪ ದುಡ್ಡು. ಹ್ಞೂ, ನೋಡಪ್ಪ, 250 ರೂಪಾಯಿ ಐತಿ, ಕರೆಕ್ಟಾಗಿ ಎಣಿಸ್ಕೊಳಪ್ಪ.
ಹ್ಞೂ, ಕೊಡಜ್ಜಿ. ಹ್ಞೂ, ಕರೆಕ್ಟ್ ಐತ್ ಬಿಡಜ್ಜಿ, ಇನ್ನೇನು ಎಣಿಸ್ಕೊಳ್ಳೋದು.
ಹ್ಞೂ, ಸರಿ ಕಣಪ್ಪ, ನಾವಿನ್ ಬರ್ತೀವಿ.
ಹ್ಞೂ, ಸರಿ ಕಣಜ್ಜಿ, ನಿಮ್ಮ ಹುಡುಗರು ಹುಷಾರು, ಎಲ್ಲಂದ್ರಲ್ಲಿ ಹೋಗ್ಬಿಡ್ತವೆ.
ಹ್ಞೂ ಕಣಪ್ಪ, ಹಿಂಗ್ ಹೇಳಿದ್ ಮಾತ್ ಕೇಳ್ದೆ ಇರವು ಹಿಂಗ್ ಅಟ್ಮಾರ್ ನನ್ ಮಕ್ಳಿದ್ರೆ ಇನ್ನೇನ್ ಹೇಳಪ್ಪ. ಎಲ್ಲಂದ್ರ ಲೋಕವೇ ಅವುಗಳ್ ಹುಡ್ಕ್ಯಂತ ಹೋಗ್ ನಾವ್ ಅದೀವಲ್ಲ ದಿಮ್ನೆಗೆ. ನಮ್ದು ಅದೇ ಕೆಲ್ಸ, ಇನ್ನೇನೈತೆ ಹೇಳು.
ಏ, ಮಕ್ಳಂದ್ರೆ ಹಂಗೆ ತಗೊಳಜ್ಜಿ, ಎಲ್ಲರ ಮನೆಗೂ ಇದೇ ಬಂಡೆ ಮಕ್ಳದು.
ಎಲ್ಲಾರ್ ಮನೆಗೂ ಐತಪ್ಪ, ಆದ್ರೆ ನಮ್ ಮನೆಗಿರೋ ಅಂತ ಮಹಾ ಅಟ್ಮಾರ್ ಬಣ್ಣ ನನ್ ಮಗ ಎಲ್ಲೆಲ್ಲೂ ಇಲ್ಲ ನೋಡು. ಅದೇನೋ ಬೂತ್ ಕನ್ನಡಿ ಹಾಕ್ ಹುಡ್ಕಿದ್ರು ಸಿಗಲ್ಲ ಅಂತ ಹಟ್ಮಾರ್ ನನ್ ಮಗ ಅದ ನಮ್ಮ ಮನೆಗೆ. ಸರಿ ಕಣಪ್ಪ, ನಾವು ಬರ್ತೀವಿ ತಗ.
ಹ್ಞೂ ಕಣಜ್ಜಿ, ಹೋಗಿ ಬರ್ರಿ.
ಏ ಅಮ್ಮಯ್ಯರ, ನಡ್ರಿ ಹೋಗೋಣ. ಹಾ, ಒತ್ತಾತು. ಅಲ್ಕಣತೆ, ಈಗ ಇರೋ ಬರೋ ದುಡ್ಡೆಲ್ಲ ಈ ಹುಡುಗರು ಆಟ ಸಾಮಾನಕ್ಕೆ ಕೊಟ್ಟೆ, ಇನ್ನ ನಾವ್ ಹೆಂಗ್ ಹೋಗೋದು ಈಗ ಆಟ ಹಿಡ್ಕೊಂಡು? ಏ, ಹೆಂಗ ನಡೀತತ್ ನಡಿ, ಆಟ ಹಿಡಿಯನ್ ಮೊದ್ಲು. ಹಿಡ್ದ ಆಮೇಲೆ ಅಲ್ಲಿ ಇಳಿದ್ಮೇಲೆ ತಾನೇ ದುಡ್ಡು ಕೊಡೋದು. ಅವಾಗ ನೋಡ್ಕೊಂಡ್ ಆತು, ನಮ್ಮ ಊರಾಗ ಇಳಿತೀವಲ್ಲ, ಯಾರಾದ್ರೂ ಇದ್ದೇ ಇರ್ತಾರ ನಡಿ, ಇಸ್ಕೊಟ್ಟು ಕೊಡೋಣಂತ ಆಮೇಲೆ. ಹ್ಞೂ, ಸರ್ ಕಣತ್ತೆ. ನೋಡಿದ್ರಲ್ಲ ಗೆಳೆಯರೆ, ಹಿಂಗೆ ಈ ಹುಡುಗರ್ನ ಜಾತ್ರೆಗಳಿಗೆ ಕರ್ಕೊಂಬಂದ್ರೆ ಹೆಂಗ್ ಆಟ ಮಾಡ್ತವೆ ಅಂತೇಳಿ, ನಮ್ಗೆ ಅದೇ ಬೇಕು, ಅದೇ ಅಂಗಡಿಗೆ ಬೇಕು, ಅದೇ ಕೊಡಿಸ್ಬೇಕು ನಮಗೆ ಅಂತೇಳಿ ಹೆಂಗ್ ಆಟ ಮಾಡ್ತವೆ ಅಂತೇಳಿ. ನಿಮ್ ಮನೆಗೂ ಈ ಹುಡುಗರುಗಳು ಹಿಂಗೆ ಆಟ ಮಾಡ್ತವೆ? ಹಂಗೇನಾರು ನಿಮ್ ಮನೆಗೂ ಈ ತರದ ಹುಡುಗರುಗಳಿದ್ರೆ ಕಮೆಂಟಲ್ಲಿ ತಿಳಿಸ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.